Welcome to Mourya Online Academy. ನಾನು ಚನ್ಮಲ್ಲು ಹಳಗೋಡಿ. ಇವತ್ತು ಭಾರತ ಸಂವಿಧಾನದಲ್ಲಿ ಬರ್ತಕ್ಕಂತಹ ರಿಟ್ಗಳ ಬಗ್ಗೆ ಸಂಕ್ಷಿಪ್ತವಾಗಿ ಡಿಸ್ಕಷನ್ ಮಾಡ್ತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಆಮೇಲೆ ಭಾರತ ಸಂವಿಧಾನದಲ್ಲಿ ಯಾವ ವಿಧಿಯಲ್ಲಿ ಮತ್ತು ಯಾವ ಭಾಗದಲ್ಲಿ ಈ ರಿಟ್ಗಳ ಬಗ್ಗೆ ಉಲ್ಲೇಖವಾಗಿದೆ, ಸೊ ಆ ರಿಟ್ಗಳು ಯಾವ ಯಾವ ಉದ್ದೇಶಕ್ಕೋಸ್ಕರ ನಾವು ಅವುಗಳನ್ನು ಬಳಸ್ಕೋಬಹುದು, ಸೊ ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸಂಕ್ಷಿಪ್ತ ವಿಡಿಯೋವನ್ನು ಇದನ್ನು ಮಾಡಿದ್ದೇನೆ. ಸೊ ನನ್ನ ಚಾನಲ್ಗೆ ಇನ್ನೂ ಯಾರು ನೀವು ಸಬ್ಸ್ಕ್ರೈಬ್ ಆಗಿಲ್ಲ, ಅವರು ಸಬ್ಸ್ಕ್ರೈಬ್ ಅಂತಕ್ಕಂಥ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಂತರ ಓಪನ್ ಆಗ್ತಕ್ಕಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿದರೆ ನೀವು ಸಬ್ಸ್ಕ್ರೈಬ್ ಆದಂಗೆ. ಆಮೇಲೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಇದನ್ನು ಶೇರ್ ಮಾಡಿ. ಓಕೆನಾ? Let us start our explanation. ನಿಮಗೆಲ್ಲ ಗೊತ್ತಿರಬಹುದು, ಭಾರತ ಸಂವಿಧಾನದ ಮೂರನೇ ಭಾಗದಲ್ಲಿ 32ನೇ ವಿಧಿಯಲ್ಲಿ ನಮ್ಮ ಮೂಲಭೂತ ಹಕ್ಕುಗಳನ್ನು ರಕ್ಷಣೆ ಮಾಡುವ ಸಲುವಾಗಿಯೇ ಇರ್ಲಿರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ 5 ರಿಟ್ಗಳ ಬಗ್ಗೆ ಎಕ್ಸ್ಪ್ಲನೇಷನ್ ಅನ್ನು ಮಾಡಲಾಗಿದೆ. ಯಾವ ಯಾವ ರಿಟ್ಗಳನ್ನು ಯಾವ ಸಂದರ್ಭದಲ್ಲಿ ಹೊರಡಿಸಿ ನಮ್ಮ ಮೂಲಭೂತ ಹಕ್ಕುಗಳನ್ನು ನಾವು ರಕ್ಷಣೆ ಮಾಡಿಕೊಳ್ಳಬಹುದು ಅಂತಕ್ಕಂಥದ್ದಕ್ಕೆ ಎಕ್ಸ್ಪ್ಲನೇಷನ್ ಇದೆ. ಸೊ ಆ 5 ಇಂಪಾರ್ಟೆಂಟ್ ರಿಟ್ಗಳು ಯಾವುವು ಅಂದ್ರೆ habeas corpus, quo warranto, mandamus, certiorari ಮತ್ತು ಪ್ರೊಹಿಬಿಷನ್ ಅಂತಕ್ಕಂಥ ಈ ಪ್ರಮುಖವಾಗಿರ್ತಕ್ಕಂಥ 5 ರಿಟ್ಗಳನ್ನ ಸಂವಿಧಾನದ ಭಾಗ 3 ಅಂದ್ರೆ ಫಂಡಮೆಂಟಲ್ ರೈಟ್ಸ್, ಮೂಲಭೂತ ಹಕ್ಕುಗಳಂತ ನಾವೇನು ಕರಿತೀವಿ, ಆ ಮೂಲಭೂತ ಹಕ್ಕುಗಳಲ್ಲಿ 32ನೇ ವಿಧಿಯೂ ಕೂಡ ಒಂದು ಮೂಲಭೂತ ಹಕ್ಕು. ಸೊ ಆ ಮೂಲಭೂತ ಹಕ್ಕಿನ ಅಡಿಯಲ್ಲಿ ಈ 5 ಇಂಪಾರ್ಟೆಂಟ್ ರಿಟ್ಗಳನ್ನ ಹೇಳಲಾಗಿದೆ. ಹೌದಾ? ಸೊ ಈ 32ನೇ ವಿಧಿಯನ್ನ ಭಾರತ ಸಂವಿಧಾನದ ಮೂರನೇ ಭಾಗದಲ್ಲಿ ಇರ್ತಕ್ಕಂಥ 32ನೇ ವಿಧಿಯನ್ನ ಭಾರತ ಸಂವಿಧಾನದ ಹೃದಯ ಭಾಗ ಅಂತ ಒಬ್ಬ ವ್ಯಕ್ತಿ ಕರೆದಿದ್ದಾರೆ. ಸೊ ಯಾರು ಆ ಒಂದು ಮಾತನ್ನು ಹೇಳಿದ್ದಾರೆ ಅಂತಕ್ಕಂಥದ್ದನ್ನ ನನಗೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಹೇಳಬೇಕು. ಓಕೆನಾ? ಸೊ ಈ ಒಂದು ರಿಟ್ಗಳನ್ನ ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ನೋಡೋಣ ಹೇಬಿಯಸ್ ಕಾರ್ಪಸ್ ಅಂತಕ್ಕಂಥದ್ದು. ಹೇಬಿಯಸ್ ಕಾರ್ಪಸ್ ಅಂತಂದ್ರೆ ಇದರ ಶಬ್ದಶಃ ಅರ್ಥ ಇಂಗ್ಲಿಷ್ನಲ್ಲಿ you may have the body ಅಂತಂದ್ರೆ ಯಾವುದಾದರೂ ಒಬ್ಬ ವ್ಯಕ್ತಿಯನ್ನ ಅಕ್ರಮವಾಗಿ ಬಂಧನದಲ್ಲಿಟ್ಟಿದ್ದರೆ, ಅಥವಾ ಪೊಲೀಸರೇ ಆಗಿರ್ಲಿ ಖಾಸಗಿ ವ್ಯಕ್ತಿನೇ ಆಗಿರ್ಲಿ, ಯಾವುದಾದ್ರೂ ಒಬ್ಬ ವ್ಯಕ್ತಿಯನ್ನ ಅಕ್ರಮವಾಗಿ ಬಂಧಿಸಿದ್ದರೆ ಆ ಒಂದು ಬಂಧನವನ್ನ ಪ್ರಶ್ನಿಸಿ ಅಥವಾ ವ್ಯಕ್ತಿ ಕಾಣೆಯಾಗಿದ್ದರೆ ಆ ಒಂದು ಬಂಧನವನ್ನ ಪ್ರಶ್ನಿಸಿ ನಾವು ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ನಲ್ಲಿ ಹೋಗಿ ಹೇಬಿಯಸ್ ಕಾರ್ಪಸ್ ರಿಟ್ ಅರ್ಜಿ ಸಲ್ಲಿಸಿದರೆ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ಒಂದು ಆದೇಶ ಮಾಡುತ್ತೆ, ಆ ವ್ಯಕ್ತಿ ಎಲ್ಲಿಯೇ ಇದ್ದರೂ ಅವನು ಕರೆದುಕೊಂಡು ಬಂದು ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕು ಅಂತಕ್ಕಂಥ ಒಂದು ಆದೇಶವನ್ನು ಹೊರಡಿಸುತ್ತೆ. ಸೊ ಆವಾಗ ಪೊಲೀಸರಾಗ್ಲಿ ಖಾಸಗಿ ವ್ಯಕ್ತಿಗಳಾಗ್ಲಿ, ಅಂದ್ರೆ ಪೊಲೀಸರು ಅಕ್ರಮವಾಗಿ ತಮ್ಮ ಒಂದು ಜೈಲಿನಲ್ಲಿ ಅವನನ್ನ ಬಂಧಿಸಿಟ್ಟಿದ್ರೆ ತಕ್ಷಣದಲ್ಲಿ ಹೋಗಿ ಹೈಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ಬೇಕಾಗತ್ತೆ. ಅದೇ ರೀತಿ ಯಾವ್ದಾದರೂ ಖಾಸಗಿ ವ್ಯಕ್ತಿಗಳು ಅವನನ್ನ ಬಂಧನದಲ್ಲಿಟ್ಟಿದ್ರೆ ಪೊಲೀಸರು ಅವನನ್ನ ಹೋಗಿ ಪತ್ತೆ ಹಚ್ಚಿ ಕರೆದುಕೊಂಡು ಬಂದು ನ್ಯಾಯಾಲಯದ ಮುಂದೆ ಹಾಜರುಪಡಿಸಬೇಕಾಗತ್ತೆ. So this is very important writ.
ಅದು ಭಾರತ ಸಂವಿಧಾನದಲ್ಲಿ ನಮಗೆ ನಮ್ಮ ಮೂಲಭೂತ ಹಕ್ಕಾಗಿರ್ತಕ್ಕಂಥ ಜೀವಿಸುವ ಹಕ್ಕು ಮತ್ತು ಸ್ವತಂತ್ರದ ಹಕ್ಕಿನ ಉಲ್ಲಂಘನೆ ಆಗಲಾರದಂತೆ ತಡೆ ಹಿಡಿತಕ್ಕಂಥದ್ದೇ ಈ ಒಂದು ಹೇಬಿಯಸ್ ಕಾರ್ಪಸ್, ಹೌದಾ? ಸೊ ಭಾರತದಲ್ಲಿ ಹೇಬಿಯಸ್ ಕಾರ್ಪಸ್ಗೆ ಸಂಬಂಧಪಟ್ಟಂತೆ ಎಲ್ಲಿ ಫಸ್ಟ್ ಕೇಸನ್ನು ದಾಖಲೆ ಮಾಡಲಾಯಿತು ಅಂತ ಪ್ರಶ್ನೆ ನಿಮ್ಗೆ ಏನಾದರೂ ಬಂದ್ರೆ, ಕೇರಳದಲ್ಲಿ ಫಸ್ಟ್ ಒಂದು ಕೇಸನ್ನು ದಾಖಲೆ ಮಾಡಲಾಗ್ತದೆ ಈ ಹೇಬಿಯಸ್ ಕಾರ್ಪಸ್ಗೆ ಸಂಬಂಧಪಟ್ಟಂತೆ. ಅಲ್ಲಿ ಹೇಬಿಯಸ್ ಕಾರ್ಪಸ್ಗೆ ಸಂಬಂಧಪಟ್ಟಂತೆ ಪಿ ರಾಜನ್ ಅಂತಕ್ಕಂಥ ಒಬ್ಬ ಕಾಲೇಜ್ ಹುಡುಗ ಕಣ್ಮರೆ ಆಗಿರ್ತಾನೆ. ಅಂತಂದ್ರೆ ಅವರ ತಂದೆ ಹೇಬಿಯಸ್ ಕಾರ್ಪಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ರಿಟ್ ಅರ್ಜಿಯನ್ನು ಸಲ್ಲಿಸಿದಾಗ ಗೊತ್ತಾಗುತ್ತೆ, ಈ ಪಿ ರಾಜನ್ ಅಂತಕ್ಕಂಥ ಕಾಲೇಜ್ ಹುಡುಗನನ್ನ ಪೊಲೀಸರೇ ಬಂಧಿಸಿರ್ತಾರೆ. ಪೊಲೀಸರು ಕೇವಲ ಬಂಧಿಸಿರೋದಿಲ್ಲ, ಅವನಿಗೆ ಸಿಕ್ಕಾಪಟ್ಟೆ ಟಾರ್ಚರ್ ಅನ್ನು ಕೊಟ್ಟಿರ್ತಾರೆ. ಸೊ ಆ ಟಾರ್ಚರ್ಗೆ ಒಳಗಾಗಿ ಅವನು ಲಾಕಪ್ ನಲ್ಲಿ ಸತ್ತು ಹೋಗಿರ್ತಾನೆ. ಸೊ ಈ ಒಂದು ಹೇಬಿಯಸ್ ಕಾರ್ಪಸ್ಸಿನ ಈ ರಿಟ್ ಅರ್ಜಿ ಸಲ್ಲಿಸಿದ ಮೇಲೆ, ಕೋರ್ಟ್ ಆದೇಶ ಮಾಡಿದ ಮೇಲೆ ಗೊತ್ತಾಗುತ್ತೆ ಪಿ ರಾಜನ್ ಲಾಕಪ್ ನಲ್ಲಿ ಡೆತ್ ಆಗಿರೋದು. ಸೊ ಈ ಒಂದು ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ನಿಮಗೆ ಯಾವ್ದಾದ್ರು ಒಂದು ಎಕ್ಸಾಮಿನೇಷನ್ ಅಲ್ಲಿ ಭಾರತದಲ್ಲಿ ಹೇಬಿಯಸ್ ಕಾರ್ಪಸ್ಗೆ ಸಂಬಂಧಪಟ್ಟಂತೆ ಫಸ್ಟ್ ಪ್ರಕರಣ ದಾಖಲಾಗಿರೋದು ಯಾವ ರಾಜ್ಯದಲ್ಲಿ ಅಂತ ಕೇಳಿದ್ರೆ ಅದು ಕೇರಳದಲ್ಲಿ. ಸೊ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ಈ ಹೇಬಿಯಸ್ ಕಾರ್ಪಸ್ಗೆ ಸಂಬಂಧಪಟ್ಟಂತೆ ಆಗ್ಲಿ, ಇನ್ನು ಉಳಿದ ಎಲ್ಲಾ ನಾಲ್ಕು ಈ ಒಂದೇನು ರಿಟ್ಗಳಿವೆ, ಇವುಗಳಿಗೆ ಸಂಬಂಧಪಟ್ಟಂತೆ ನೀವು ಯಾವ ಯಾವ ಕೋರ್ಟ್ಗಳಲ್ಲಿ ಕೇಸನ್ನು ದಾಖಲೆ ಮಾಡಬಹುದು ಅಂತಕ್ಕಂಥದ್ದನ್ನ ಪ್ರಶ್ನೆ ಕೇಳಿದ್ರೆ, ಸಂವಿಧಾನದ ವಿಧಿ 32ರ ಅಡಿಯಲ್ಲಿ ನೀವು ಸುಪ್ರೀಂ ಕೋರ್ಟ್ ನಲ್ಲಿ ಕೇಸ್ ದಾಖಲೆ ಮಾಡಬಹುದು. ಆಮೇಲೆ ಸಂವಿಧಾನದ ವಿಧಿ 226ರ ಅಡಿಯಲ್ಲಿ ಹೈಕೋರ್ಟ್ ನಲ್ಲಿ ಕೇಸ್ ದಾಖಲೆ ಮಾಡಬಹುದು. ಈ 32 ವಿಧಿ ಮತ್ತು 226ರ ವಿಧಿಯಲ್ಲಿ ಇರ್ತಕ್ಕಂಥ ಡಿಫರೆನ್ಸ್ ಏನು ಅಂತ ಪ್ರಶ್ನೆ ನಿಮಗೆ ಏನಾದ್ರು ಬಂದ್ರೆ ಅಥವಾ ಅದರ ಬಗ್ಗೆ ನಿಮಗೆ ನಾಲೆಜ್ ಬೇಕು ಅಂತಂದ್ರೆ ನಾನು ಹೇಳ್ತೇನೆ ಕೇಳಿ. ಈ 32ನೇ ವಿಧಿ, it is one of the fundamental right article related to the fundamental right. ಇದೊಂದು ಫಂಡಮೆಂಟಲ್ ರೈಟ್ ನಲ್ಲಿ ಬರ್ತಕ್ಕಂಥ ಒಂದು ಆರ್ಟಿಕಲ್. ಆದ್ರೆ ಈ 226ನೇ ಆರ್ಟಿಕಲ್ ಏನಿದ್ದು ಫಂಡಮೆಂಟಲ್ ರೈಟ್ ನಲ್ಲಿ ಬರುವುದಿಲ್ಲ. ಆದರೆ ಫಂಡಮೆಂಟಲ್ ರೈಟ್ ನಲ್ಲಿ ಇರ್ತಕ್ಕಂಥ ಆ ಐದು ರಿಟ್ಗಳನ್ನು ಹೊರಡಿಸುವುದಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ಎಲ್ಲಿ? ಹೈಕೋರ್ಟ್ಗೆ. ಹೈಕೋರ್ಟು ಈ ಫಂಡಮೆಂಟಲ್ ರೈಟ್ ನಲ್ಲಿ ಬರ್ತಕ್ಕಂಥ ಐದು ರಿಟ್ಗಳನ್ನು ಹೊರಡಿಸುತ್ತೆ. ಜೊತೆ ಜೊತೆಗೆ ನಮಗೆ ಕೆಲವೊಂದಿಷ್ಟು ಲೀಗಲ್ ರೈಟ್ಸ್ಗಳಿವೆ. ಏನು ಲೀಗಲ್ ರೈಟು ಅಂತಂದ್ರೆ, ಕೆಲವೊಂದಿಷ್ಟು ಕಾನೂನಿನ ಅಡಿಯಲ್ಲಿ ಸರ್ಕಾರ ನಾವು ಯಾವುದೋ ಒಂದು ಅಪ್ಲಿಕೇಶನ್ ಕೊಡ್ತೀವಿ, ನಾವು ಕೊಟ್ಟರು ಕೂಡ ಅಧಿಕಾರಿಗಳು ಸತಾಯಿಸ್ತಾ ಇರ್ತಾರೆ, ಕೆಲಸ ಮಾಡ್ತಾ ಇರೋದಿಲ್ಲ. ಅದು ಅವರ ಲೀಗಲ್ ಕೆಲಸ ಆಗಿದ್ರು ಕೂಡ ಮಾಡ್ತಾ ಇರೋದಿಲ್ಲ. ಅಂತ ಸಂದರ್ಭದಲ್ಲಿ ನಾನು ಕೊಟ್ಟಿರ್ತಕ್ಕಂಥ ಆ ಕೆಲಸವನ್ನು ಅವ್ರು ಮಾಡ್ತಾ ಇಲ್ಲ, ಕಾನೂನಿನ ಪ್ರಕಾರ ಅವ್ರು ನಡ್ಕೊಂತಾ ಇಲ್ಲ ಅಂದಾಗ ನೀವೇನ್ ಮಾಡ್ಬೋದು? ಅದನ್ನ ಪ್ರಶ್ನಿಸ್ಬೋದು. ಅದು ನಿಮ್ಮ ಫಂಡಮೆಂಟಲ್ ರೈಟ್ ಅಲ್ಲ, ಆದರೂ ಕೂಡ ಅದು ಲೀಗಲ್ ರೈಟ್, ಕಾನೂನಾತ್ಮಕ ಹಕ್ಕು. ಸೊ ಇಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವೇನ್ ಮಾಡ್ಬೋದು ಅಂದ್ರೆ ಹೈಕೋರ್ಟ್ ನಲ್ಲಿ ರಿಟ್ ಅರ್ಜಿ ಸಲ್ಲಿಸಬಹುದು. ಆದ್ರೆ ಕೇವಲ ನಿಮ್ಮ ಫಂಡಮೆಂಟಲ್ ರೈಟ್ ವೈಲೇಷನ್ ಆದಾಗ ಮಾತ್ರ ನೀವು ಸಂವಿಧಾನದ ವಿಧಿ 32ರ ಅಡಿಯಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ಕೇಸ್ ದಾಖಲಿಸಬಹುದು. ಲೀಗಲ್ ರೈಟ್ಗೆ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ಸುಪ್ರೀಂ ಕೋರ್ಟ್ ಹೋದ್ರೆ ಅದೇನ್ ಹೇಳುತ್ತೆ ಅಂದ್ರೆ, ನಿಮ್ಗೆ ಸಂಬಂಧಪಟ್ಟಂತ ಹೈಕೋರ್ಟ್ ಹೋಗಿ ಅರ್ಜಿ ಸಲ್ಲಿಸಿ ಅಂತ ನಿಮ್ಮನ್ನು ವಾಪಸ್ ಕಳಿಸುತ್ತೆ. So this is the difference, ಓಕೆನಾ?
ಆಮೇಲೆ ಇದೇ ಒಂದು ಹೇಬಿಯಸ್ ಕಾರ್ಪಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಪ್ರಖ್ಯಾತ ಪ್ರಕರಣ ಭಾರತದಲ್ಲಿದೆ. ಅದನ್ನು ಕೂಡ ಯಾವ್ದಾದ್ರು ಎಕ್ಸಾಮಿನೇಷನ್ ಅಲ್ಲಿ ನಿಮಗೆ ಕೇಳಬಹುದು. ಸೊ ಅದನ್ನು ಕೂಡ ನೀವು ಚೆನ್ನಾಗಿ ನೆನ್ಪಿಟ್ಕೋಬೇಕು. ಅದ್ಯಾವ್ದಂದ್ರೆ Shivkant Shukla versus ADM Jabalpur ಅಂತಕ್ಕಂಥ ಒಂದು ಪ್ರಕರಣ. ಶಿವಕಾಂತ್ ಶುಕ್ಲಾ ಮತ್ತು ADM Jabalpur ಅಂತಕ್ಕಂಥಂದ್ರೆ ಅಸಿಸ್ಟೆಂಟ್ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಜಬಲ್ಪುರ್. ನೀವೆಲ್ಲ ಕೇಳಿರ್ಬೋದು, 1975ರಲ್ಲಿ ಭಾರತದಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದಾಗ ಎಲ್ಲಿ ಬೇಕಾದಲ್ಲಿ ಯಾವುದೇ ವ್ಯಕ್ತಿಗಳನ್ನ ಬಂಧನ ಮಾಡೋದಕ್ಕೆ ಎಮರ್ಜೆನ್ಸಿಯಲ್ಲಿ ಅವಕಾಶ ಇತ್ತು. ಅಂದ್ರೆ ಸಂವಿಧಾನದ 352ನೇ ವಿಧಿಯ ಅಡಿಯಲ್ಲಿ ರಾಷ್ಟ್ರಪತಿಗಳು ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿರ್ತಾರೆ. ಅಂತಂದ್ರೆ ಇಂಟರ್ನಲ್ ಡಿಸ್ಟರ್ಬೆನ್ಸ್ ಅಂತಕ್ಕಂಥ ಒಂದು ಹೆಸರಿನಲ್ಲಿ ಆಂತರಿಕ ಕ್ಷೋಭೆ ಅಂತಕ್ಕಂಥ ಒಂದು ಕಾರಣವನ್ನು ಇಟ್ಟು ಈ ಒಂದು ಎಮರ್ಜೆನ್ಸಿ ಡಿಕ್ಲೇರ್ ಮಾಡಲಾಗಿರುತ್ತದೆ. ಅದೇ ರೀತಿ ಸಂವಿಧಾನದ ವಿಧಿ 359 ಸೆಕ್ಷನ್ 1ರ ಅಡಿಯಲ್ಲಿ ಏನ್ ಮಾಡಲಾಗಿರ್ತದೆ ಅಂದ್ರೆ ಯಾವುದೇ ವ್ಯಕ್ತಿಯನ್ನು ನೀವು ಬಂಧಿಸಬಹುದು ವಿದೌಟ್ ಕ್ವಶನ್. ಆ ವ್ಯಕ್ತಿಯ ಬಂಧನದ ವಿರುದ್ಧವಾಗಿ ನೀವು ಯಾವುದೇ ಕೋರ್ಟ್ನಲ್ಲಿ ಹೋಗಕ್ ಕೂಡ ಪ್ರಶ್ನೆ ಮಾಡುವ ಹಾಗಿಲ್ಲ. ಆ ರೀತಿಯ ಒಂದು ಪ್ರೊವಿಷನ್ ಮೇಲೆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಲಾಗಿರ್ತದೆ. ಯಾವುದೇ ವ್ಯಕ್ತಿಯನ್ನು ಕೂಡ ಬಂಧನಕ್ಕೊಳಪಡಿಸಲಾಗಿರುತ್ತೆ. ಯಾವಾಗ? 1975ರಲ್ಲಿ. ಸೊ ಈ ಸಂದರ್ಭದಲ್ಲಿ ಏನಾಗತ್ತೆ ಅಂತಂದ್ರೆ ಈ ಬಂಧನಕ್ಕೊಳಗಾದ ಮೇಲೆ, ಬಹಳಷ್ಟು ಜನ ಬಂಧನಕ್ಕೊಳಗಾದ ಮೇಲೆ 9 ಹೈಕೋರ್ಟ್ಗಳಲ್ಲಿ ಕೆಲವೊಂದಿಷ್ಟು ಪ್ರಕರಣಗಳು ದಾಖಲಾಗ್ತವೆ. ಈ ರೀತಿಯ ವ್ಯಕ್ತಿಗಳನ್ನ ದುರುದ್ದೇಶಪೂರ್ವಕವಾಗಿ ಬಂಧಿಸಲಾಗಿದೆ, ಇವರನ್ನೆಲ್ಲ ಕರೆದುಕೊಂಡು ಬಂದು ಕೋರ್ಟ್ಗೆ ಹಾಜರುಪಡಿಸಿ ಅಂತಕ್ಕಂಥದ್ದನ್ನ ಹೇಬಿಯಸ್ ಕಾರ್ಪಸ್ ಅನ್ನ 9 ಹೈಕೋರ್ಟ್ಗಳಲ್ಲಿ ಪ್ರಕರಣಗಳು ದಾಖಲಾಗಿರ್ತವೆ. ಆದರೆ ಹೈಕೋರ್ಟ್ ಏನ್ ಮಾಡುತ್ತೆ, ಆ ಎಲ್ಲ ವ್ಯಕ್ತಿಗಳನ್ನು ಕೂಡ ತಂದು ನೀವು ಹಾಜರುಪಡಿಸಿ ಅಂತಕ್ಕಂಥ ಒಂದು ಜಜ್ಮೆಂಟ್ ಅನ್ನು ಕೊಡುತ್ತೆ. ಬಟ್ ಏನಾಗತ್ತಂದ್ರೆ ಈ ಒಂದು ಜಜ್ಮೆಂಟಿನ ವಿರುದ್ಧ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸುತ್ತೆ. ಎಮರ್ಜೆನ್ಸಿ ಅಡಿಯಲ್ಲಿ ನಾವು ಯಾವುದೇ ವ್ಯಕ್ತಿಯನ್ನಾದ್ರೂ ಕೂಡ ಬಂಧಿಸಬಹುದು, ಅದು ರಾಜ್ಯದ ಮತ್ತು ರಾಷ್ಟ್ರದ ಹಿತದೃಷ್ಟಿಯಿಂದ ನಾವು ಬಂಧನಕ್ಕೊಳಪಡಿಸಿರ್ತೀವಿ, ಇದನ್ನ ಯಾವುದೇ ಕೋರ್ಟ್ನಲ್ಲಿ ಪ್ರಶ್ನಿಸುವ ಹಾಗಿಲ್ಲ ಅಂತ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿಯನ್ನು ಸಲ್ಲಿಸಿದಾಗ ಸರ್ಕಾರದ ಒಂದು ಮನವಿಯನ್ನೇ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿಯುತ್ತೆ. ಏನಂತ, ಯಾವುದೇ ವ್ಯಕ್ತಿಯನ್ನು ನೀವು ಎಮರ್ಜೆನ್ಸಿ ಸಂದರ್ಭದಲ್ಲಿ ಅರೆಸ್ಟ್ ಮಾಡಿದ್ರೆ ಅವನನ್ನ ಬಂದಿ ಪ್ರತ್ಯಕ್ಷೀಕರಣ ಅಥವಾ ಹೇಬಿಯಸ್ ಕಾರ್ಪಸ್ನ ಅಡಿಯಲ್ಲಿ ನೀವು ಕೋರ್ಟ್ನಲ್ಲಿ ಬಂದು ರಿಟ್ ಹೊರಡಿಸಿ ಅಂತ ಕೇಳುವ ಹಾಗಿಲ್ಲ, ಆ ಬಂಧನವನ್ನ ಪ್ರಶ್ನಿಸುವ ಹಾಗಿಲ್ಲ ಅಂತಕ್ಕಂಥ ಒಂದು ಜಜ್ಮೆಂಟ್ ಅನ್ನು ಕೊಟ್ಟಿರ್ತಕ್ಕಂಥ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಇದು. So this was one of the questionable judgment by the Supreme Court. ಬಹಳಷ್ಟು ಜನ ಇದನ್ನು ಪ್ರಶ್ನಿಸ್ತಾರೆ, ಇದು ತಪ್ಪು ಸುಪ್ರೀಂ ಕೋರ್ಟ್ ಕೊಟ್ಟಿರ್ತಕ್ಕಂಥದ್ದು ಅಂತನ್ನ ಈ ಒಂದು ಜಜ್ಮೆಂಟ್ ಅನ್ನ ಇವತ್ತಿಗೂ ಕೂಡ ಟೀಕಿಸ್ತಾರೆ. ಸೊ ಅದಕ್ಕೆ ಈ Shivakant Shukla versus ADM Jabalpur ಪ್ರಕರಣ ಭಾರತದ ಇತಿಹಾಸದಲ್ಲಿ, ಸಂವಿಧಾನದ ಇತಿಹಾಸದಲ್ಲಿ ಒಂದು ವೆರಿ ಇಂಪಾರ್ಟೆಂಟ್ ನೆನಪಿಡಬೇಕಾಗಿರ್ತಕ್ಕಂಥ ಪ್ರಕರಣ. ಸೊ ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಹೇಬಿಯಸ್ ಕಾರ್ಪಸ್ಗೆ ಸಂಬಂಧಪಟ್ಟಂತೆ. ಸೊ ನೆಕ್ಸ್ಟ್ ನೋಡೋಣ ಕೋ ವಾರಂಟೋ ಅಂತಕ್ಕಂಥದ್ದು. ಈ ಕೋ ವಾರಂಟೋ ಅಂತಕ್ಕಂಥದ್ದು ಯಾವ ರೀತಿಯ ಒಂದು ರಿಟ್ ಅಂತಂದ್ರೆ, ಯಾವುದಾದ್ರೂ ವ್ಯಕ್ತಿ, ಅನರ್ಹ ವ್ಯಕ್ತಿ ಯಾವುದಾದ್ರೂ ಒಂದು ಸರ್ಕಾರದ ಹುದ್ದೆಯಲ್ಲಿ ಹೋಗಿ ಅಲಂಕರಿಸಿದ್ರೆ ಅಥವಾ ಆ ಹುದ್ದೆಯ ಮೇಲೆ ಕೂತ್ಕೊಂಡಿದ್ರೆ, ನೀನು ಆ ಹುದ್ದೆಯನ್ನ ಅಲಂಕರಿಸ್ತಕ್ಕಂಥ ಅಥವಾ ಆ ಹುದ್ದೆಯ ಮೇಲೆ ಕುಳಿತುಕೊಳ್ತಕ್ಕಂಥ ಯಾವುದೇ ಅರ್ಹತೆಯನ್ನು ಹೊಂದಿಲ್ಲ, ಅಲ್ಲಿಂದ ಕೆಳಗಿಳಿದು ಬಾರಪ್ಪ ಅಂತ ಹೇಳೋದೇ ಈ ಕೋ ವಾರಂಟೋ. ಕೋ ವಾರಂಟೋ ಶಬ್ದಶಃ ಅರ್ಥ ಬೈ what warrants ಅಥವಾ what is your authority, ನಿನಗೆ ಯಾವ ಹಕ್ಕು ಇದೆ ಅಥವಾ ನಿನಗೆ ಯಾವ ಅಧಿಕಾರವಿದೆ ಆ ಸ್ಥಾನದಲ್ಲಿ ಕೂತ್ಕೊಳ್ಳೋದಕ್ಕೆ, ನೀನು ಅಲ್ಲಿ ಕೂತ್ಕೊಳ್ಳೋದಕ್ಕೆ ಅನರ್ಹ, ಕೆಳಗಿಳಿದು ಬಾರಪ್ಪ ಅಂತ ಹೇಳ್ತಕ್ಕಂಥದ್ದೇ ಕೋ ವಾರಂಟೋ. ಹೌದಾ? ಸೊ ಈ ರಿಟ್ ಅನ್ನು ಹೊರಡಿಸಬೇಕು ಅಂತಂದ್ರೆ ನೀವು ಯಾವ್ದಾದ್ರು ಒಂದು ಖಾಸಗಿ ಅಧಿಕಾರಿ ಮೇಲೆ ಹೊರಡಿಸೋದಕ್ಕಾಗೋದಿಲ್ಲ. ಇದು ಕೇವಲ specifically it is related to the public authority or the public office, not related to the any private person or the private authority. ಓಕೆನಾ? ಸೊ ಈ ಒಂದು ರಿಟ್ ಅನ್ನ ನೀವು ಕೇವಲ ಸಾರ್ವಜನಿಕ ಅಧಿಕಾರಿಯ ವಿರುದ್ಧ ಮಾತ್ರ ಹೊರಡಿಸಬಹುದು. ಫಾರ್ ಎಕ್ಸಾಂಪಲ್, ಯಾವ್ದಾದ್ರು ಒಬ್ಬ ವ್ಯಕ್ತಿ ಅವನು ರಿಟೈರ್ಡ್ ಆದ್ಮೇಲೂ ಕೂಡ ಅಧಿಕಾರದಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದಾನೆ, ಸರ್ಕಾರ ಅವನಿಗೆ ಯಾವುದೇ ರೀತಿಯ ಸ್ಪೆಷಲ್ ಆಗಿ ಕಂಟಿನ್ಯೂ ಮಾಡೋದಕ್ಕೆ ಅಧಿಕಾರವನ್ನು ಕೊಟ್ಟಿಲ್ಲ ಅಂದ್ರೆ ಅವನು ಕಂಟಿನ್ಯೂ ಮಾಡ್ತಾ ಇದ್ದಾನೆ ಅಂತ ಸಂದರ್ಭದಲ್ಲಿ ಈ ರಿಟ್ ಅನ್ನು ಹೊರಡಿಸಿ ನೀವು ಅವನನ್ನ ಕೆಳಗಿಳಿಸಬಹುದು. ಬಟ್ ಈ ಒಂದು ರಿಟ್ ಅನ್ನ ನೀವು ಯಾವುದಾದ್ರೂ ಒಬ್ಬ ಮುಖ್ಯಮಂತ್ರಿಯ ಮೇಲೆ ಅವನು ಅನರ್ಹ ವ್ಯಕ್ತಿ ಇದ್ದಾನೆ, ಅವನು ಕೆಳಗಿಳಿಸುವಂತ ಹೊರಡಿಸುವ ಹಾಗಿಲ್ಲ. So this is limitation of the writ quo warranto. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ನೆಕ್ಸ್ಟ್ ಮ್ಯಾಂಡಮಸ್ ಅಂತಕ್ಕಂಥದ್ದು. ಮ್ಯಾಂಡಮಸ್ ಅಂತಕ್ಕಂತಹ ಒಂದು ಈ ಲ್ಯಾಟಿನ್ ಭಾಷೆಯ ಪದದ ಶಬ್ದಶಃ ಅರ್ಥ ಏನಾಗತ್ತೆ ಅಂದ್ರೆ ವಿ ಕಮ್ಯಾಂಡ್, ನಾವು ಆದೇಶಿಸುತ್ತಿದ್ದೇವೆ, ನಾವು ಹೇಳಿದಂಗೆ ಕೇಳಪ್ಪ, ನೀನು ಮಾಡ್ತಿರ್ತಕ್ಕಂಥದ್ದು ತಪ್ಪು, ನೀನು ಕಾನೂನು ಬಾಹಿರವಾಗಿ ನಡ್ಕೊಂತ ಇದೀಯಾ, ಕಾನೂನಿನ ಅಡಿಯಲ್ಲಿ ಈ ಕೆಲಸವನ್ನು ಸರಿಯಾಗಿ ಮಾಡಪ್ಪ ಅಂತ ಆದೇಶ ಮಾಡೋದೇ ಮ್ಯಾಂಡಮಸ್. We command. ಇಲ್ಲಿ ಮ್ಯಾಂಡ್ ಅಂತ ಬಂದಿದೆ, ಇಲ್ಲಿ ಫಸ್ಟ್ ಕೂಡ ಮ್ಯಾಂಡ್ ಅಂತ ಬಂದಿದೆ. ಇಲ್ಲಿ ಲಾಸ್ಟ್ ಮ್ಯಾಂಡ್ ಬಂದ್ರೆ ಇಲ್ಲಿ ಫಸ್ಟ್ ಮ್ಯಾಂಡ್ ಬಂದಿದೆ. ಕಮ್ಯಾಂಡ್, ಮ್ಯಾಂಡಮಸ್, ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಯಾವ್ದಾದ್ರು ಒಂದು ಅಧೀನ ನ್ಯಾಯಾಲಯದ ಮೇಲೆ ಅಥವಾ ನೀವು ಟ್ರಿಬ್ಯುನಲ್ ಅಂತ ಕರಿತೀವಿ, ಅಧೀನ ನ್ಯಾಯಾಧೀಕರಣ ಅಥವಾ ಸಾರ್ವಜನಿಕ ಕಾರ್ಪೊರೇಷನ್, ಪಬ್ಲಿಕ್ ಕಾರ್ಪೊರೇಷನ್ ಅಥವಾ ಪಬ್ಲಿಕ್ ಆಫೀಸ್, ಇದು ಕೇವಲ ಕೆಳಗಿನ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಕ್ಕಷ್ಟೇ ಅಲ್ಲ, ಕಾರ್ಯಾಂಗಕ್ಕೂ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಹೊರಡಿಸಬಹುದಾಗಿರ್ತಕ್ಕಂಥ ಒಂದು ರಿಟ್. ಫಾರ್ ಎಕ್ಸಾಂಪಲ್, ನಾನು ನಮ್ಮ ರಾಮದುರ್ಗದಲ್ಲಿ ಈ ಮರಳು ಮಾಫಿಯಾದ ವಿರುದ್ಧವಾಗಿ ಹೋರಾಡ್ತಾ ಇದ್ದೇನೆ. ಈ ಎಲ್ಲ ಆಫೀಸ್ಗಳಿಗೆ ಅಂತಂದ್ರೆ ಅಲ್ಲಿರ್ತಕ್ಕಂಥ ಪೊಲೀಸ್ ಆಫೀಸರ್ಸ್ಗಳಿಗೆ, DYSPಗೆ, ತಹಶೀಲ್ದಾರ್ಗಳಿಗೆ, ACಗೆ, DCಗೆ ಎಲ್ಲರಿಗೂ ಅಪ್ಲಿಕೇಶನ್ ಕೊಟ್ಟಿದ್ದೇನೆ. ಇಂದಿಗೂ ಕೂಡ ಮರಳು ಮಾಫಿಯಾ ಅವ್ಯಾಹತವಾಗಿ ನಡೀತಾ ಇದೆ. ಸೊ ಇವ್ರ ಮೇಲೆ ನಾವೇನ್ ಮಾಡ್ಬೋದು, ಇಷ್ಟೆಲ್ಲ ಅಪ್ಲಿಕೇಶನ್ಸ್ ಗಳನ್ನ ಸಲ್ಲಿಸಿದ್ರೂ ಕೂಡ ಇವರು ಕಾನೂನಾತ್ಮಕವಾಗಿ ನಡ್ಕೊಳ್ತಾ ಇಲ್ಲ ಅನ್ನೋ ಕಾರಣವನ್ನು ಇಟ್ಕೊಂಡು ನಾವು ಮ್ಯಾಂಡಮಸ್ ರಿಟ್ ಅನ್ನು ಹೊರಡಿಸಬಹುದು. ಇದನ್ನ ನಾವು ಹೈಕೋರ್ಟ್ ನಲ್ಲಿ ಹೋಗಿ ಮ್ಯಾಂಡಮಸ್ ರಿಟ್ಗೆ ಅರ್ಜಿ ಸಲ್ಲಿಸಿದ್ರೆ ಅವರಿಗೆ ಆದೇಶ ಆಗತ್ತೆ. So this is very important, ನೆನ್ಪಿಟ್ಕೊಳ್ಳಿ. ಸೊ ಈ ಮ್ಯಾಂಡಮಸ್ ಅಂತಕ್ಕಂತಹ ಈ ಒಂದು ರಿಟ್ ಅನ್ನ ನೀವು ಯಾರ ಮೇಲೆ ಹೊರಡಿಸೋಕೆ ಬರೋದಿಲ್ಲ ಅಂತಂದ್ರೆ, ನಮ್ಮ ದೇಶದ ಪ್ರಮುಖ ಹುದ್ದೆಯಲ್ಲಿ ಇರ್ತಕ್ಕಂಥ ರಾಷ್ಟ್ರಪತಿಗಳ ವಿರುದ್ಧ ನೀವು ಈ ರೀತಿಯ ಒಂದು ಮ್ಯಾಂಡಮಸ್ ಪ್ರಕರಣವನ್ನ ಅಥವಾ ಮ್ಯಾಂಡಮಸ್ ಆದೇಶವನ್ನು ಹೊರಡಿಸೋದಕ್ಕೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಯಾಕಂತಂದ್ರೆ ಈಗಾಗಲೇ ಒಂದೆರಡು ಪ್ರಕರಣಗಳಲ್ಲಿ ಜಜ್ಮೆಂಟ್ ಕೂಡ ಆಗಿದೆ. SP Gupta versus Union of India ಪ್ರಕರಣದಲ್ಲಿ ನೀವು ರಾಷ್ಟ್ರಪತಿಗಳ ವಿರುದ್ಧ ಮ್ಯಾಂಡಮಸ್ ಅನ್ನು ಹೊರಡಿಸೋದಕ್ಕೆ ಬರೋದಿಲ್ಲ ಅಂತ ಆಲ್ರೆಡಿ ಜಜ್ಮೆಂಟ್ ಆಗಿದೆ. ಅದೇ ರೀತಿ CG Govindan versus State of Gujarat ಪ್ರಕರಣದಲ್ಲಿ ಏನಾಗಿದೆ ಅಂತಂದ್ರೆ ರಾಜ್ಯಪಾಲರ ವಿರುದ್ಧ ನೀವು ಮ್ಯಾಂಡಮಸ್ ರಿಟ್ ಅನ್ನು ಹೊರಡಿಸೋದಕ್ಕೆ ಅವಕಾಶ ಇಲ್ಲ ಅಂತಕ್ಕಂಥದನ್ನ ಈಗಾಗಲೇ ಕೋರ್ಟ್ ಜಜ್ಮೆಂಟ್ ನೀಡಿದೆ. ಸೊ ಈ ಮ್ಯಾಂಡಮಸ್ ಅಂತಕ್ಕಂಥದ್ದು ನ್ಯಾಯಾಂಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಕೆಳಗಿನ ನ್ಯಾಯಾಲಯಗಳಿಗೆ ಮತ್ತು ಕಾರ್ಯಾಂಗಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಅಧಿಕಾರಿಗಳ ಮೇಲೇನು ಕೂಡ ನೀವು ಮ್ಯಾಂಡಮಸ್ ರಿಟ್ ಅನ್ನ ಹೊರಡಿಸಬಹುದು. ಸೊ ನೆಕ್ಸ್ಟ್ ಸರ್ಶಿಯೋರರಿ ನೋಡೋಣ. ಸರ್ಶಿಯೋರರಿ ಅಂತಕ್ಕಂಥದ್ದು ಇದು ಏನು ಅಂತಂದ್ರೆ ಕೆಳಗಿನ ಅಧೀನ ನ್ಯಾಯಾಲಯಗಳ ಮೇಲೆ ಮಾತ್ರ ಹೊರಡಿಸಬಹುದಾಗಿರ್ತಕ್ಕಂಥದ್ದು, ಅಥವಾ ಕೆಳಗಿನ ಅಧೀನ ನ್ಯಾಯಾಲಯಗಳಾಗಿರಲಿ ಅಥವಾ ನ್ಯಾಯಾಧೀಕರಣ ಟ್ರಿಬ್ಯುನಲ್ಸ್ ಅಂತ ನಾವೇನ್ ಕರಿತೀವಿ ಟ್ರಿಬ್ಯುನಲ್ಗಳ ಮೇಲಾಗಿರಲಿ ಅಥವಾ ಕೆಳಗಡೆ ಇರ್ತಕ್ಕಂಥ ಕ್ವಾಸಿ ಜುಡಿಷಿಯಲ್ ಅಂದ್ರೆ ಅರೆ ನ್ಯಾಯಿಕ ಪ್ರಾಧಿಕಾರಗಳ ಮೇಲೆಯೂ ಕೂಡ ಹೊರಡಿಸಬಹುದಾಗಿರ್ತಕ್ಕಂತಹ ಒಂದು ರಿಟ್. ಈ ಸರ್ಶಿಯೋರರಿ ಎಂಬ ಪದದ ಶಬ್ದಶಃ ಅರ್ಥ ಏನಾಗತ್ತೆ ಅಂದ್ರೆ ಟು ಬಿ ಸರ್ಟಿಫೈಡ್, ಹೌದಾ? ಟು ಬಿ ಸರ್ಟಿಫೈಡ್ ಅಂತಂದ್ರೆ ನೀವು ಯಾವುದಾದ್ರೂ ಒಂದು ಜಜ್ಮೆಂಟ್ ಅನ್ನ ಕೊಟ್ರೆ ಅಥವಾ ನಿಮ್ಮ ಕಾನೂನಿನ ವ್ಯಾಪ್ತಿ ಅಡಿಯಲ್ಲಿ ಬರ್ತಕ್ಕಂಥ ವಿಷಯಕ್ಕೆ ನೀವು ಜಜ್ಮೆಂಟ್ ಅನ್ನ ಕೊಡ್ಬೋದು. ಆದ್ರೆ ಆ ವ್ಯಾಪ್ತಿಯನ್ನ ಮೀರಿ ನೀವು ಜಜ್ಮೆಂಟ್ ಅನ್ನ ಕೊಟ್ರೆ ಅಥವಾ ನಿಮ್ಮ ಕಾನೂನಿನ ವ್ಯಾಪ್ತಿಗೆ ಬರಲಾರದ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವೇನಾದ್ರೂ ಜಜ್ಮೆಂಟ್ ಕೊಟ್ರೆ ಆ ಜಜ್ಮೆಂಟ್ ಅನ್ನೇ ಅಸಿಂಧು ಅಥವಾ ಅದು ತಪ್ಪು ಜಜ್ಮೆಂಟ್ ಆಗಿದೆ, ಅದು ನಿನ್ನ ಕಾನೂನಿನ ವ್ಯಾಪ್ತಿಯಲ್ಲಿ ಬರೋದಿಲ್ಲ, ಸೊ ನೀ ಕೊಟ್ಟಿರ್ತಕ್ಕಂಥ ಆದೇಶವೇ ತಪ್ಪಾಗಿದೆ ಅಂತ ತಿಳ್ಕೊಂಡು ಆದೇಶವನ್ನೇ ರದ್ದುಗೊಳಿಸ್ತಕ್ಕಂಥದ್ದೇ ಈ ರಿಟ್, ಹೌದಾ? ಸೊ ಇದು ಆ ಪ್ರಕರಣ ನಡೀತಕ್ಕಂಥ ಸಂದರ್ಭದಲ್ಲಿ ಮಧ್ಯದಲ್ಲಿ ಮಧ್ಯ ಪ್ರವೇಶ ಮಾಡೋದಿಲ್ಲ. ಇದು ಯಾವ ಸಂದರ್ಭದಲ್ಲಿ ಈ ಒಂದು ಸರ್ಶಿಯೋರರಿ ರಿಟ್ ಹೊರಡಿಸಲಾಗ್ತದೆ ಅಂದ್ರೆ ಜಜ್ಮೆಂಟ್ ಆದ್ಮೇಲೆ, ಅಂದ್ರೆ ಆ ಜಜ್ಮೆಂಟ್ ಅನ್ನೇ ತಪ್ಪು ಅಂತ ಹೇಳ್ತಕ್ಕಂಥದ್ದು ಸರ್ಶಿಯೋರರಿ. ಪ್ರಕರಣ ಚಾಲ್ತಿಯಲ್ಲಿದ್ದಾಗ ಮಧ್ಯದಲ್ಲಿ ಹೋಗಿ ಇದು ಮಧ್ಯ ಪ್ರವೇಶಿಸುವುದಿಲ್ಲ ಯಾವುದು ರಿಟ್ ಅರ್ಜಿ, ಯಾವುದು ಸರ್ಶಿಯೋರರಿ. ಇದು ಜಜ್ಮೆಂಟ್ ಆದ್ಮೇಲೆ ಕೊಡ್ತಕ್ಕಂಥ ಒಂದು ರಿಟ್, ಹೌದಾ? ಸೊ ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಯಾವ್ದಾದ್ರು ಒಂದು ಸುಪ್ರೀಂ ಕೋರ್ಟ್ ಆಗಿರ್ಲಿ ಅಥವಾ ಹೈಕೋರ್ಟ್ ಆಗಿರ್ಲಿ, ಕೆಳಗಿನ ಅಧೀನ ನ್ಯಾಯಾಲಯಗಳು ಅಥವಾ ಟ್ರಿಬ್ಯುನಲ್ಗಳು ಅಥವಾ ಕ್ವಾಸಿ ಜುಡಿಷಿಯಲ್ ಅಥಾರಿಟಿಗಳು ಕಾನೂನಿನ ವ್ಯಾಪ್ತಿ ಮೀರಿ ತಪ್ಪು ಜಜ್ಮೆಂಟ್ ಕೊಟ್ಟಾಗ ಇದು ಪ್ರಶ್ನಿಸುತ್ತೆ. ಸೊ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಲ್ಲಿಂದಿಷ್ಟು ಅಂಶಗಳನ್ನು ಕೊಟ್ಟಿದ್ದೇನೆ, ನೀವು ನೋಡ್ಕೊಳ್ಳಿ. ವ್ಯಾಪ್ತಿಯೊಳಗೆ ಬರದಿರುವ ನಿರ್ಧಾರದ ಪ್ರಕರಣಗಳನ್ನು ಕುರಿತು ಈ ಒಂದು ರಿಟ್ಟನ್ನು ಹೊರಡಿಸಬಹುದು. ವ್ಯಾಪ್ತಿಯನ್ನ ಮೀರಿ ತೀರ್ಪು ನೀಡುವುದರ ವಿರುದ್ಧವಾಗಿ ಈ ಒಂದು ರಿಟ್ಟನ್ನು ಹೊರಡಿಸಬಹುದು. ಕಾನೂನಿನ ಪ್ರಕ್ರಿಯೆಯ ವ್ಯಾಪ್ತಿಯನ್ನು ಮೀರಿದ್ದರೆ ಈ ಒಂದು ರಿಟ್ಟನ್ನು ಹೊರಡಿಸಬಹುದು. ನೈಸರ್ಗಿಕ ನ್ಯಾಯ ಅಥವಾ ನ್ಯಾಚುರಲ್ ಜಸ್ಟಿಸ್ ತತ್ವವನ್ನ ಮೀರಿ ಈ ತೀರ್ಪು ನೀಡಿದರೆ ಈ ಒಂದು ರಿಟ್ಟನ್ನ ಹೊರಡಿಸಬಹುದು. ಸೊ ನೆಕ್ಸ್ಟ್ ನೋಡೋಣ, ಲಾಸ್ಟ್ ಒನ್ ಪ್ರೊಹಿಬಿಷನ್ ಅಂತಕ್ಕಂಥದ್ದು. ಈ ಪ್ರೊಹಿಬಿಷನ್ ಅಂತಕ್ಕಂಥ ಶಬ್ದಶಃ ಅರ್ಥ to stop or to forbid. ಈಗ ಮುಂಚೆ ನಾನು ಹೇಳಿರ್ತಕ್ಕಂಥದ್ದು certiorari after the judgment, but ಇಲ್ಲಿದು ಈ ಒಂದು ಕಾನೂನಿನ ಪ್ರಕ್ರಿಯೆಯಲ್ಲಿ ಚಾಲ್ತಿ ಇದ್ದಾಗ ಅಂದ್ರೆ ನಿಮ್ಮ ಕೇಸ್ ನಡೀತಾ ಇರುವಾಗ್ಲೇನೆ ಯಾವ್ದಾದ್ರು ಒಂದು ಅಧೀನ ನ್ಯಾಯಾಲಯ ಅಥವಾ ನ್ಯಾಯಾಧೀಕರಣ ಅಥವಾ ಕ್ವಾಸಿ ಜುಡಿಷಿಯಲ್ ಪ್ರಾಧಿಕಾರ ತನ್ನ ವ್ಯಾಪ್ತಿಗೆ ಬರಲಾರದ ಒಂದು ಪ್ರಕರಣವನ್ನು ನಡೆಸ್ತಾ ಇದ್ರೆ ಅಥವಾ ತನ್ನ ವ್ಯಾಪ್ತಿ ಮೀರಿ ಯಾವುದಾದ್ರೂ ಒಂದು ಪ್ರಕರಣವನ್ನು ನಡೆಸ್ತಾ ಇದ್ರೆ ಆ ಒಂದು ಪ್ರಕರಣ ನಿನ್ನ ವ್ಯಾಪ್ತಿಗೆ ಬರೋದಿಲ್ಲ, ಅದನ್ನು ನಿಲ್ಲಿಸಪ್ಪ ಅಂತ ತಡೆ ಹೊಡೆಯೋದು, ತಡೆ ನಿಲ್ಲಿಸ್ತಕ್ಕಂಥದ್ದು. ಅಂದ್ರೆ ಪ್ರಕರಣ ಚಾಲ್ತಿಯಲ್ಲಿದ್ದಾಗ ಮಧ್ಯಪ್ರವೇಶಿಸ್ತಕ್ಕಂಥದ್ದು ಪ್ರೊಹಿಬಿಷನ್, ನಿಷೇಧಾಜ್ಞೆ. ಅಂದ್ರೆ ನಿಲ್ಲಿಸ್ಬಿಡಪ್ಪ, ನಿನ್ನ ವ್ಯಾಪ್ತಿಗೆ ಅದು ಬರೋದಿಲ್ಲ, ಆ ಕೇಸನ್ನ ನೀನು ಕಂಟಿನ್ಯೂ ಮಾಡಕ್ ಹೋಗ್ಬೇಡ ಅಂತಕ್ಕಂಥ ಒಂದು ಆದೇಶವನ್ನು ಹೊರಡಿಸೋದೇ ಪ್ರೊಹಿಬಿಷನ್ ಅಂತಕ್ಕಂಥ ರಿಟ್ ಅರ್ಜಿ. ಈ ಪ್ರೊಹಿಬಿಷನ್ ಮತ್ತು ಸರ್ಶ್ಯೂರರಿ ಮಧ್ಯೆ ಇರ್ತಕ್ಕಂಥ ಒಂದು ಮೇಜರ್ ಇಂಪಾರ್ಟೆಂಟ್ ಡಿಫರೆನ್ಸ್ ಏನು ಅಂತಂದ್ರೆ, ಪ್ರೊಹಿಬಿಷನ್ ಅಂತಕ್ಕಂಥದ್ದು ಜಡ್ಜ್ ಒಂದು ಕೇಸ್ ನಡೆಯುವಾಗ ಮಧ್ಯ ಪ್ರವೇಶಿಸಿ ನಿಲ್ಲಿಸೋದು, ಸರ್ಶ್ಯೂರರಿ ಅಂತಕ್ಕಂಥದ್ದು ಜಜ್ಮೆಂಟ್ ಆದ್ಮೇಲೆ ಆ ಜಜ್ಮೆಂಟ್ ಅನ್ನೇ ರದ್ದುಗೊಳಿಸೋದು. So these are the very important two differences. With this I will conclude my today's explanation. So I hope that you all enjoyed this explanation, and the very important cases what I explained are very important for your IAS and KAS examination also. So tomorrow I will come with another new video. Till then, wait for me. Bye bye.